ಪ್ರೀತಿಯ ಎಲ್ಲ ಕುಲಬಾಂಧವರೇ, ಇವತ್ತು ನಮ್ಮ ಕೋಲಾರ ಜಿಲ್ಲಾ ಒಕ್ಕಲಿಗರ ಒಕ್ಕೂಟದ ನೇತೃತ್ವದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಜಾತಿ ಜನಗಣತಿ ಮತ್ತು ಒಕ್ಕಲಿಗರ ಒಳಪಂಗಡಗಳ ಪಾತ್ರ ಕುರಿತ ಒಂದು ಸಮುದಾಯದ ಸಮಾಲೋಚನಾ ಸಭೆಯನ್ನ ಆಯೋಜನೆ ಮಾಡಿರ್ತಕ್ಕಂಥ ಸಮುದಾಯದ ಉತ್ಸಾಹಿ ಯುವ ಉತ್ಸಾಹಿ ಯುವಕ, ಬಹಳ ಕಾಳಜಿಯುಳ್ಳಂತಹ ನಮ್ಮ ಸಮುದಾಯದ ಪರ ಹಲವಾರು ನಿರಂತರವಾಗಿ ಹಲವಾರು ಕಾರ್ಯಕ್ರಮಗಳನ್ನ ನಿರಂತರವಾಗಿ ಚಟುವಟಿಕೆಯಲ್ಲಿ ಭಾಗವಹಿಸಿ ಮಾಡತಕ್ಕಂಥ ರೋಹನ್ ಗೌಡ್ರೆ, ಹಾಗೆಯೇ ನಮ್ಮ ಕೋಲಾರ ಜಿಲ್ಲೆಯ ಸಮುದಾಯದ ಹಿರಿಯರಾದಂತಹ ಸಿದ್ದಾನಂದ ಗೌಡ್ರೆ, ಹಾಗೆ ಮಾಗೂರಿನ ಸಮುದಾಯದ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ಪಾಲಾಕ್ಷ ಅವರೇ, ಹಾಗೆ ಕೋಲಾರ ಜಿಲ್ಲಾ ಗೌಡ್ರ ಸೇನೆಯ ಅಧ್ಯಕ್ಷರಾಗಿ ಸಮುದಾಯದ ಚಟುವಟಿಕೆಯಲ್ಲಿ ಸದಾಕಾಲ ಬಹಳ ಯಶಸ್ವಿ ಚಿಂತನೆಗಳನ್ನ ಕೆಲಸವನ್ನು ಮಾಡುವಂತ ರವಿಕುಮಾರ್ ಅವರೇ, ಶ್ರೀಯುತ ಜಗದೀಶ್ ಗೌಡ್ರೆ, ಎಲ್ಲ ಕುಲಬಾಂಧವರು. ಬಹುಶಃ ರಾಜ್ಯ ಸರ್ಕಾರ ಮುಂದಿನ ತಿಂಗಳು 16ನೇ ತಾರೀಕಿಂದ ಜಾತಿ ಜನಗಣತಿಯನ್ನ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ತನ್ನ ನಿಲುವನ್ನು ತಗೊಂಡಿದೆ. ಹಿಂದೆ ಮಾಡಿದಂತಹ ಕಾಂತರಾಜ ಆಯೋಗದ ವರದಿ ಅದು ಅವೈಜ್ಞಾನಿಕವಾಗಿದೆ, ಅದು ಸರಿಯಾದ ರೀತಿಯಲ್ಲಿ ಮಾನದಂಡದಲ್ಲಿ ಆಗಿಲ್ಲ ಅಂತ ಹೇಳಿ ನಾವೆಲ್ಲ ಒಂದು ಒಕ್ಕಲಿಗರ ಕ್ರಿಯಾ ಸಮಿತಿ, ನಮ್ಮ ಪ್ರತಿಷ್ಠಾನ, ನಮ್ಮೆಲ್ಲ ಕೋಲಾರದ ಸಮುದಾಯದ ಬಂಧುಗಳು, ಎಲ್ಲ ಸಂಘ ಸಂಸ್ಥೆಗಳು, ಈ ನಾಡಿನ ಎಲ್ಲ ನಮ್ಮ ಸಮುದಾಯದ ಪೂಜ್ಯ ಸ್ವಾಮೀಜಿಗಳು, ಸಮುದಾಯದ ಎಲ್ಲ ಮುಖಂಡರುಗಳು ನಮ್ಮ ಜೊತೆಗೂಡಿ ಆ ಹೋರಾಟಕ್ಕೆ ವೈಜ್ಞಾನಿಕ ಜಾತಿ ಗಣತಿಯನ್ನ ತಿರಸ್ಕರಿಸಬೇಕು, ಹೊಸ ಜಾತಿ ಗಣತಿಯನ್ನ ಮಾಡಬೇಕು ಅನ್ನೋ ಒತ್ತಾಯವನ್ನ ನಾವು ಪ್ರಬಲವಾಗಿ ಮಂಡಿಸಿದಂತ ಸಂದರ್ಭದಲ್ಲಿ ಸರ್ಕಾರ ಅದನ್ನು ಒಪ್ಪಿಸಿಕೊಂಡು ಹೊಸ ಜಾತಿ ಗಣತಿಗೆ ಈಗ ತನ್ನ ಆದೇಶವನ್ನ ನೀಡಿದೆ. ಬಟ್ ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜಾತಿ ಗಣತಿಯಲ್ಲಿ ಒಕ್ಕಲಿಗರು ಏನ್ ಮಾಡ್ಬೋದು ಅದರ ಜಿಜ್ಞಾಸೆಗಳು ನಮ್ಗಿದೆ.
ಯಾಕೆಂದ್ರೆ ಕಳೆದ ಜಾತಿ ಗಣತಿಯಲ್ಲಿ ಏನೇನು ಗೊಂದಲಗಳಾಗಿತ್ತು, ಆ ಗೊಂದಲಗಳು ಆಗಬಾರದು. ಅದರಿಂದ ನಮ್ಮ ಸಮುದಾಯ ಆ ಜಾತಿ ಗಣತಿಯನ್ನ ಮಾಡ್ಲಿಕ್ಕೆ ಸರ್ಕಾರದವರು ಯಾರಾದರೂ ಪ್ರತಿನಿಧಿಗಳು ಯಾರಾದ್ರೂ ಬಂದಾಗ ಏನು ಕಲಿಸ್ಬೇಕು ಅನ್ನೋದನ್ನು ನಾವು ನೋಡ್ಬೇಕು. ಯಾಕೆಂದ್ರೆ ರಾಜ್ಯ ಸರ್ಕಾರ ಮಾಡ್ತಕ್ಕಂತ ಜಾತಿ ಗಣತಿನೇ ಒಂದು ರೀತಿಯಲ್ಲಿ ಇರ್ತದೆ, ಮತ್ತೆ ಕೇಂದ್ರ ಸರ್ಕಾರ ಮಾಡುವಂತ ಜಾತಿ ಜನಗಣತಿಯು ಬೇರೆ ರೀತಿಯಲ್ಲಿ ಇರುತ್ತೆ. ಆದ್ರೆ ರಾಜ್ಯ ಸರ್ಕಾರದ ಜಾತಿ ಗಣತಿಗಳ ಮುಖ್ಯ ಅದರಲ್ಲಿ ಮುಖ್ಯವಾಗಿ ನಮ್ಗೆ ಏನು ಲಾಭ ಇರುತ್ತೆ ಅಂತಂದ್ರೆ, ಸರ್ಕಾರ ಮಾಡ್ತಕ್ಕಂಥ ಪಾಲಿಸಿಗಳಿರ್ಬೋದು, ಸ್ಥಳೀಯ ಮೀಸಲಾತಿಗಳಿರ್ಬೋದು, ಏನೇನು ಬಡ್ಜೆಟ್ ನಲ್ಲಿ ಏನೇನು ಘೋಷಣೆ ಮಾಡ್ತಾರೆ ಅಲ್ಲಿ ಫಂಡ್ ಅನ್ನ ತೆಗೆದಿಡುವಂತದ್ದು ರಾಜ್ಯ ಸರ್ಕಾರದ ಕೈಯಲ್ಲಿರುತ್ತೆ. ಅದರಲ್ಲಿ ಜೀವನ ಮಟ್ಟ ಯಾರು ಸುಧಾರಣೆ ಆಗಿದೆ, ಯಾವ್ಯಾವ ಸಮುದಾಯ ಯಾವ್ಯಾವ ಹಂತದಲ್ಲಿದೆ, ಶಿಕ್ಷಣವನ್ನ ಯಾರು ಪಡ್ಕೊಂಡಿದ್ದಾರೆ, ಆರ್ಥಿಕವಾಗಿ ಯಾರು ಮುನ್ನಡೆ ಇದ್ದಾರೆ ಅನ್ನೋದನ್ನ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ತಾರೆ. ಆ ಸಮೀಕ್ಷೆ ಬಂದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಾವು ಏನು ಒಳಪಂಗಡಗಳ ನೋಟಿಫಿಕೇಶನ್ ಅಲ್ಲಿ ಏನ್ ಕೊಟ್ಟಿದ್ದಾರೆ, ಆ ಒಳಪಂಗಡಗಳನ್ನು ನಾವು ಕರೆಸ್ಬೇಕಾದ್ರೆ ಒಳಪಂಗಡದ ಹೆಸರು ಜೊತೆಯಲ್ಲಿ ಒಕ್ಕಲಿಗ ಅಂತ ಹೇಳಿ ನಾವು ಕರೆಸ್ಬೇಕಾಗತ್ತೆ. ಉದಾಹರಣೆಗೆ ಮರಸು ಅಂತ ಅಲ್ಲಿ ಬಿಟ್ಟಿರ್ತಾರೆ, ಅದನ್ನ ನಾವು ಒತ್ತಾಯ ಮಾಡಿರ್ಬೇಕು, ಮರಸು ಒಕ್ಕಲಿಗ ಅಂತ ನಾವು ಬರ್ಸ್ಕೋಬೇಕು. ಈಗ ಗಂಗಟ್ಕರ್ ಒಕ್ಕಲಿಗ ಅಂತ ಕೊಟ್ಟಿರ್ತಾರೆ, ಗಂಗಟ್ಕರ್ ಒಕ್ಕಲಿಗ ಅಂತಾನೆ ಜಾತಿಯನ್ನ ಕೇಳಿದಾಗ ಒಕ್ಕಲಿಗ ಅಂತ ಕರ್ಸ್ಬೇಕು. ಆ ಸಬ್ ಕ್ಯಾಸ್ಟ್ ಗಳನ್ನ ಕೊಟ್ಟಾಗ, ಉಪಪಂಗಡಗಳನ್ನ ಕೊಟ್ಟಾಗ ಅದ್ರ ಜೊತೆಯಲ್ಲಿ ಜಾತಿಯನ್ನ ಪ್ರಮುಖವಾಗಿ ಬರ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು. ಅವರು ಸಾಮಾಜಿಕವಾಗಿ ಹೇಗಿದ್ದಾರೆ, ನಮ್ಮಲ್ಲಿ ಸ್ಥಿತಿಗತಿಗಳನ್ನ ಅಳತೆ ಮಾಡುವ ಮಾನದಂಡವನ್ನ ಸರ್ಕಾರ ಮಾಡುತ್ತಾರೆ. ಶಿಕ್ಷಣದಲ್ಲಿ ಹೇಗಿದ್ದಾರೆ ಅವರು, ಯಾವ್ಯಾವ ಹಂತದ ಶಿಕ್ಷಣ ಪಡ್ಕೊಂಡಿದ್ದಾರೆ ಈ ಸಮುದಾಯದಲ್ಲಿ, ಯಾರು ಉನ್ನತಿಯನ್ನ ಸಾಧಿಸಿದ್ದಾರೆ, ಇವರು ಆರ್ಥಿಕವಾಗಿ ಎಷ್ಟು ಪ್ರಬಲರಿದ್ದಾರೆ, ಎಷ್ಟು ವೀಕ್ ಇದ್ದಾರೆ, ಆಮೇಲೆ ಸಾಮಾಜಿಕವಾಗಿ ಇವರ ಸ್ಥಾನಮಾನಗಳೇನಿದೆ ಅನ್ನುವ ಒಂದು ಗಣತಿಯನ್ನ ತಗೋತಾರೆ. ಸೊ ಆ ಬಂದಾಗ ಯಾವುದೇ ಭಾಗದ ನಮ್ಮ ಒಳಪಂಗಡಗಳಲ್ಲಿ ಒಳಪಟ್ಟಂತ ಯಾವುದೇ ಸಮುದಾಯದ ನಮ್ಮ ಸಮುದಾಯದಲ್ಲಿ ಯಾರೇ ಇದ್ರೂ ತಮ್ಮ ಒಳಪಂಗಡದ ಜೊತೆಗೆ ಒಕ್ಕಲಿಗ ಅಂತ ಹೇಳಿ ಬರ್ಸ್ತಕ್ಕಂಥದ್ದನ್ನ ದಯಮಾಡಿ ಮಾಡ್ಬೇಕು. ಅದರಲ್ಲಿ ಯಾವುದೇ ಗೊಂದಲವನ್ನ ಇಟ್ಕೋಬಾರ್ದು. ಬೇರೆ ಬೇರೆ ಯಾವುದೇ ರಾಜಕೀಯ ಮೆದುಳಿಗಳಿಗಾಗ್ಲಿ, ಬೇರೆ ಬೇರೆ ಉದ್ದೇಶಗಳಿಗೆ, ಷಡ್ಯಂತ್ರಗಳಿಗೆ ನಾವ್ ಯಾವ್ದು ಕಿವಿಗೊಡದೆ ನಾವು ಏಕತೆಯಿಂದ ನಮ್ಮ ಸಮುದಾಯದ ದೃಷ್ಟಿಯಿಂದ ನಾವು ನಮ್ಮ ಸಂಖ್ಯೆಯನ್ನ ಗಟ್ಟಿಯಾಗಿ ಬರ್ಸುವಂತ ಕೆಲಸವನ್ನ ಮಾಡ್ಬೇಕು. ಹಾಗೆಯೇ ಕೇಂದ್ರ ಸರ್ಕಾರ ಬಂದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಎರಡಕ್ಕೂ ಬೇರೆ ಬೇರೆ ಇದಿದೆ, ಮೀಸಲಾತಿಯ ಪರಿಣಾಮಗಳು ಬೇರೆ ಇದೆ.
ಕೇಂದ್ರ ಸರ್ಕಾರದ ಮೀಸಲಾತಿ ಬಂದಂತ ಸಂದರ್ಭದಲ್ಲಿ ನಾವು ಯಾವ ಒಳಪಂಗಡಗಳ ಹೆಸರುಗಳನ್ನ ಬರ್ಸ್ಲಿಕ್ಕೆ ಸಾಧ್ಯವಾಗಲ್ಲ. ಅಲ್ಲಿ ಏನಾದ್ರೂ ನಾವು ಭವಿಷ್ಯ ಒಕ್ಕಲಿಗ, ಹಿಂದೂ ಒಕ್ಕಲಿಗ, ಮರಸು ಒಕ್ಕಲಿಗ ಅಂತ ನಾವು ಏನಾದ್ರೂ ಅಂಬೇಡ್ಕರ್ ಒಕ್ಕಲಿಗ, ಪಂಚಕೆ ಒಕ್ಕಲಿಗ, ಆ ಒಕ್ಕಲಿಗ, ಈ ಒಕ್ಕಲಿಗ ಅಂತ ಏನಾದ್ರೂ ಕೇಂದ್ರ ಸರ್ಕಾರದ ಜಾತಿ ಗಣತಿನಲ್ಲಿ ಬರ್ಸಿದ್ರೆ ಇದು ಹೊಸ ಜಾತಿಯಾಗಿ ಸೃಷ್ಟಿಯಾಗುತ್ತೆ. ಧರ್ಮ ಬಂದಾಗ ಹಿಂದೂ ಧರ್ಮವಾಗಿ ಬರ್ಸ್ಬೇಕಾಗತ್ತೆ, ಜಾತಿ ಬಂದಾಗ ಒಕ್ಕಲಿಗ ಅಂತ ಮಾತ್ರ ನಾವು ಕೇಂದ್ರ ಸರ್ಕಾರದ ಜಾತಿ ಗಣತಿಯಲ್ಲಿ ನಾವು ಒಕ್ಕಲಿಗ ಅಂತ ಮಾತ್ರ ಬರ್ಸ್ಬೇಕು. ಕೇಂದ್ರ ಸರ್ಕಾರದ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಾವು ಒಕ್ಕಲಿಗ ಅಂತ ಮಾತ್ರ ಬಳಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಕೇಂದ್ರದ OBC ನಲ್ಲಿ ಹಿಂದುಳಿದ ವರ್ಗದ ಪಟ್ಟಿನಲ್ಲಿ ಇರ್ತಕ್ಕಂಥವ್ರು, ಹಿಂದುಳಿದ ವರ್ಗದ ಇರ್ತಕ್ಕಂಥವ್ರು ಒಕ್ಕಲಿಗರು. ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಇರ್ತಕ್ಕಂಥ ಒಕ್ಕಲಿಗರು ದಯಮಾಡಿ ಕೇಂದ್ರ ಸರ್ಕಾರದಲ್ಲಿ ಬರ್ಸ್ಬೇಕಾದ್ರೆ ಒಕ್ಕಲಿಗ ಅಂತ ಮಾತ್ರ ಬರ್ಸ್ಬೇಕು, ಯಾವುದೇ ಉಪ ಪಂಗಡಗಳನ್ನ ಬರ್ಸ್ಬಾರ್ದು. ಅದರಲ್ಲಿ ಎರಡು ಪಂಗಡಗಳಿಗೆ ಅವಕಾಶ ಇದೆ. ನಮ್ಮಲ್ಲಿ ಕೇಂದ್ರ ಸರ್ಕಾರದ OBC ಪಟ್ಟಿನಲ್ಲಿ ಎರಡು ಉಪ ಪಂಗಡಗಳಿಗೆ ಅವನೂರು ವರದಿಯ ಆಧಾರದ ಮೇಲೆ ಕೇಂದ್ರ ಸರ್ಕಾರದ ಪಟ್ಟಿನಲ್ಲಿ ಸೇರ್ಪಡೆ ಮಾಡತಕ್ಕಂಥದ್ದು. ಎರಡು ಉಪ ಪಂಗಡಗಳು ತಮ್ಮ ಉಪಪಂಗಡದ ಹೆಸರುಗಳನ್ನ ಕೇಂದ್ರ ಸರ್ಕಾರದ ಪಟ್ಟಿನಲ್ಲಿ ಬರ್ಕೋಬಹುದು. ಅವ್ರು ಯಾರಪ್ಪ ಅಂತಂದ್ರೆ, ಒಂದು ಉಪ್ಪಿನ ಕೊಳಗದ ಒಕ್ಕಲಿಗರು ಮತ್ತು ಸರ್ಪ ಒಕ್ಕಲಿಗರು. ಅವರು ತಮ್ಮ ಸಬ್ ಕ್ಯಾಸ್ಟ್ ಅನ್ನ ಕೇಂದ್ರ ಸರ್ಕಾರದ OBC ಪಟ್ಟಿಗೆ ಬಂದಾಗ ಬಳಸ್ಕೋಬಹುದು. ಆದ್ರೆ ಬೇರೆ ಇತರ ಯಾವುದೇ ಪಂಗಡಗಳು ಯಾವುದೇ ಇದ್ರು ನಮ್ಮ ಸಮುದಾಯದಲ್ಲಿ ಅವರು ಒಕ್ಕಲಿಗ ಅಂತ ಮಾತ್ರ ಬರ್ಸ್ಬೇಕಾಗತ್ತೆ ಕೇಂದ್ರ ಸರ್ಕಾರದ ಜಾತಿ ಗಣತಿಯಲ್ಲಿ. ಆದ್ರೆ ರಾಜ್ಯ ಸರ್ಕಾರದ ಪಟ್ಟಿ ಬಂದಾಗ ನೀವು ಸಬ್ ಕ್ಯಾಸ್ಟ್ ಮೆನ್ಷನ್ ಮಾಡಿ, ಆದ್ರೆ ಒಕ್ಕಲಿಗ ಅಂತ ನಾವು ಬರ್ಸ್ಬೇಕು. ಸಬ್ ಕ್ಯಾಸ್ಟ್ ಅಂತ ಮೆನ್ಷನ್ ಮಾಡಿದ್ರು ಪರವಾಗಿಲ್ಲ, ಆದ್ರೆ ಒಕ್ಕಲಿಗ ಅಂತ ಬರ್ಸ್ಬೇಕು. ಆದ್ರೆ ಕೇಂದ್ರ ಸರ್ಕಾರದ OBC ಪಟ್ಟಿ ಬಂದಾಗ, ಕೇಂದ್ರ ಸರ್ಕಾರದ ಜಾತಿ ಗಣತಿ ಬಂದಾಗ ಮಾತ್ರ ಒಕ್ಕಲಿಗ ಅಂತ ಮಾತ್ರ ಬರ್ಸ್ಬೇಕಾಗತ್ತೆ. ಬೇರೆ ಯಾವುದೇ ಉಪ ಪಂಗಡಗಳ ಹೆಸರುಗಳನ್ನ ನೋಂದಣಿ ಮಾಡಬಾರ್ದು. ಒಕ್ಕಲಿಗ ಹಿಂದೂ ಧರ್ಮ. ಕೆಲವರು ಹೇಳ್ತಾರೆ ಹಿಂದೂ ಒಕ್ಕಲಿಗ ಅಂತ ಹೇಳಿ ಬರ್ಸ್ಬೇಕು ಅಂತ ಹೇಳ್ತಾರೆ. ದಯಮಾಡಿ ಆ ರೀತಿಯ ಗೊಂದಲಗಳನ್ನ ಮಾಡಬೇಡಿ. ಯಾಕೆಂದ್ರೆ ನೀವು ಹಿಂದೂ ಒಕ್ಕಲಿಗ ಅಂತ ಬರೆದ್ರೆ ಏನೋ ಒಂದು ಹೊಸ ಜಾತಿಯಾಗಿ ಸೃಷ್ಟಿಯಾಗುತ್ತೆ. ಒಕ್ಕಲಿಗ ನಮ್ದು ಧರ್ಮ ಹಿಂದೂ ಧರ್ಮ. ಸೊ ಅದರಿಂದ ನಮ್ಮ ಜಾತಿ ಬಂದಾಗ ನಾವು ಒಕ್ಕಲಿಗರು, ಧರ್ಮ ಬಂದಾಗ ಹಿಂದೂಗಳು. ಹಿಂದೂ ಒಕ್ಕಲಿಗ, ಆ ಒಕ್ಕಲಿಗ, ಈ ಒಕ್ಕಲಿಗ ಅಂತ ಬರ್ಸಕ್ ಹೋಗ್ಬೇಡಿ. ದಯಮಾಡಿ ಒಕ್ಕಲಿಗ ಅಂತ ಮಾತ್ರ ಬಳಸಿ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಬಂದಾಗ ನೀವು ಸಬ್ ಕ್ಯಾಸ್ಟ್ ಜೊತೆನಲ್ಲಿ ಒಕ್ಕಲಿಗ ಅಂತ ಸೇರ್ಸೋದನ್ನ ಯಾವುದೇ ಕಾರಣಕ್ಕೂ ತಾವು ಮರಿಬಾರ್ದು. ನಮ್ಮ ಯಾಕೆ ಅಂತಂದ್ರೆ ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಮೀಸಲಾತಿ ಇರ್ಬೋದು, ಮಹಾನಗರ ಪಾಲಿಕೆಯ ಮೀಸಲಾತಿ ಇರ್ಬೋದು, ಆಮೇಲೆ ಶಿಕ್ಷಣದ ಮೀಸಲಾತಿ ಇರ್ಬೋದು, ಉದ್ಯೋಗದ ಮೀಸಲಾತಿ ಇರ್ಬೋದು, ಮತ್ತೆ ಮಹಾನಗರ ಪಾಲಿಕೆಗಳು, ಗ್ರಾಮ ಪಂಚಾಯತಿಗಳು, ಮತ್ತೆ ನಗರಸಭೆಗಳು, ಯಾವ್ಯಾವ ರಾಜ್ಯ ಸರ್ಕಾರ ಒಳಪಡ್ತಕ್ಕಂಥ ಎಲ್ಲ ಮೀಸಲಾತಿಗಳಿಗೆ ಅದು ಮಾನದಂಡವಾಗಿರ್ತದೆ. ಇವರ ಸಂಖ್ಯೆ ಎಷ್ಟು, ಇವರ ಸಾಮಾಜಿಕ ಸ್ಥಿತಿಗತಿಗಳು ಏನಿದೆ, ಇವರು ಯಾವ ಹಂತದಲ್ಲಿದ್ದಾರೆ, ಇವರು ಶಿಕ್ಷಣವನ್ನು ಎಷ್ಟು ಪಡ್ಕೊಂಡಿದ್ದಾರೆ, ಎಷ್ಟು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಎಷ್ಟು ದೊಡ್ಡ ಇದನ್ನ ಪಡ್ಕೊಂಡಿದ್ದಾರೆ ಎನ್ನುವ ದೃಷ್ಟಿಯಿಂದ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಗಣತಿಯನ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಆಗ ನಾವೆಲ್ಲ ದಯಮಾಡಿ ಸಬ್ ಕ್ಯಾಸ್ಟ್ ಜೊತೆಗೆ ಒಕ್ಕಲಿಗ ಅಂತ ರಾಜ್ಯ ಸರ್ಕಾರದ ಬರ್ಸಿ, ಕೇಂದ್ರ ಸರ್ಕಾರದಲ್ಲಿ ಕೇವಲ ಒಕ್ಕಲಿಗ ಅಂತ ಮಾತ್ರ ನೆನೆಸ್ಬೇಕು, ಧರ್ಮ ಬಂದಾಗ ಹಿಂದೂ ಧರ್ಮ ಅಂತ ಹೇಳಿ ಬರ್ಸ್ಬೇಕು ಅಂತ ಹೇಳಿ ನಾನು ನನ್ನ ಸಮುದಾಯದ ಮುಂದಿನ ಪೀಳಿಗೆಗೆ, ಯಾಕೆಂದ್ರೆ ಹಲವಾರು ರಾಜ್ಯ ಸರ್ಕಾರಗಳು ಜಾರಿ ಮಾಡಿರ್ತಕ್ಕಂಥ ಮೀಸಲಾತಿಗಳು ಮತ್ತೆ ಸರ್ಕಾರದ ಯೋಜನೆಗಳು ಈಗಾಗಲೇ ಸುಮಾರು ನಾವು 50 ವರ್ಷ 60 ವರ್ಷಗಳಿಂದ ಬಂದಿದ್ದೇವೆ. ನಮ್ಮ ಸಮುದಾಯದ ಮೇಲೆ ಇಷ್ಟು ಪರಿಣಾಮವನ್ನ ಬೀರಿದೆ, ಮುಂದೇನು ಅದು ಪರಿಣಾಮ ಬೀರ್ಬಾರ್ದು. ಯಾಕೆ ಅಂತ ಅಂದ್ರೆ ಈಗಾಗಲೇ ಭೂ ಕೈಗಾರಿಕೆಗಳಿಗಾಗಿರ್ಬೋದು, ಅಭಿವೃದ್ಧಿ, ನಗರ ಪ್ರದೇಶದ ಅಭಿವೃದ್ಧಿ ಇರ್ಬೋದು, ಎಲ್ಲ ಭೂಮಿಗಳನ್ನು ಅವಶೀಕರಿಸಿಕೊಳ್ಳುವ ಮುಖಾಂತರ ಬಹುತೇಕ ಎಲ್ಲ ಭೂಮಿಗಳು ಹೋಗಿರ್ತಕ್ಕಂಥದ್ದೇ 85% 90% ಬಹುತೇಕ ನಮ್ಮ ಸಮುದಾಯದ ಒಕ್ಕಲಿಗ ಸಮುದಾಯದ ಭೂಮಿಗಳೇ ಹೋಗಿರೋದು. ಸೊ ಅದರಲ್ಲೂ ಈಗೆಲ್ಲ ತಲೆಮಾರುಗಳಿಗೆ ಹಂಚಿಕೆಯಾಗಿ ಬೈಫರ್ಕೇಟ್ ಆಗಿರೋದ್ರಿಂದ ಎಲ್ಲ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ತಮ್ಮ ಭೂ ಒಡೆತನವನ್ನ ಕಡಿಮೆಯನ್ನು ಹೊಂದಿದ್ದಾರೆ. ಸೊ ಅದರಿಂದ ಅವೆಲ್ಲವನ್ನು ಗುರುತಿಸ್ಕೊಂಡು ಸಾಮಾಜಿಕ ಶೈಕ್ಷಣಿಕ ಗಣತಿಯಲ್ಲಿ ತಾವೆಲ್ಲ ಇದನ್ನ ಅಂಶವಾಗಿ ಪರಿಗಣಿಸಿ ತಾವೆಲ್ಲ ಬಳಸಬೇಕು ಅಂತ ಹೇಳಿ ನಮ್ಮ ಸಮುದಾಯಕ್ಕೆ ನಾವು ವಿನಂತಿಯನ್ನು ಮಾಡ್ತೇನೆ. ಇವತ್ತು ಕೋಲಾರ ಜಿಲ್ಲೆಯಿಂದಲೇ ಅದು ಮೂಡಣ ನಮ್ಮ ಸಮುದಾಯದ ಏನು ಪೂರ್ವ ಭಾಗ ಏನಿದೆ, ಮುಳುಬಾಗಿಲು ಮತ್ತೆ ಕೋಲಾರ ಜಿಲ್ಲೆ ಇಲ್ಲಿಂದಲೇ, ಯಾಕೆಂದ್ರೆ ಗಂಗರ ಸಾಮ್ರಾಜ್ಯ ಪ್ರಾರಂಭ ಆಗಿದೆ ಕೋಲಾರ. ಸುದೀರ್ಘ ಇಡೀ ಕರ್ನಾಟಕದ ಇಡೀ ಭಾರತದ ಇತಿಹಾಸದಲ್ಲಿ ಸುದೀರ್ಘವಾದ ಆಡಳಿತವನ್ನು ಮಾಡಿದಂತವರೇ ಗಂಗರು. 654 ವರ್ಷಗಳ ಕಾಲ ಸುದೀರ್ಘ ಆಡಳಿತವನ್ನ ಗಂಗ ಸಾಮ್ರಾಜ್ಯ ಆಗ್ತದೆ. ಅಂತ ಸಮುದಾಯದಿಂದ ಬಂದಿರ್ತಕ್ಕಂಥ ನಾವು ಕೆಂಪೇಗೌಡರ ನಾಡಿನವರು ನಾವೆಲ್ಲ. ಸೊ ಅದರಿಂದ ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ, ನಮ್ಮ ಸಮುದಾಯದ ಮುಂದಿನ ಪೀಳಿಗೆ ಭವಿಷ್ಯದ ದೃಷ್ಟಿಯಿಂದ ನಾವೆಲ್ಲ ಯಾವುದೇ ಪೂರ್ವಗ್ರಹ ಪೀಡಿತರಾಗಿಲ್ಲದೆ ರಾಜಕೀಯ ಆಸೆಗಳಿಗೆ, ವ್ಯಾಮೋಹಗಳಿಗೆ ಬಲಿಯಾಗದೆ ನಮ್ಮ ಸಮುದಾಯದ ಹಿತದೃಷ್ಟಿಯಿಂದ ನಾವೆಲ್ಲ ಏಕತೆಯಿಂದ ಇದೆಲ್ಲ ಪಾಲ್ಗೊಳ್ಳುವುದ್ರ ಮುಖಾಂತರ ಸರ್ಕಾರ ಇದಕ್ಕೆ ನಾವು ಸಹಕರಿಸಬೇಕು. ಸರ್ಕಾರ ಮಾಡ್ಬೇಕಾದ್ರೆ ಅದಕ್ಕೆ ಒಂದು ಕೋಡ್ ಅನ್ನು ಕೊಡ್ಬೇಕಾಗತ್ತೆ. ಕಳೆದ ಸಾರಿ ಕೊಟ್ಟಾಗ ಏನೇನೋ ಕೊಡೋದು ಬೇಡ, ನಂಬರ್ ಹೋಯ್ತು, ಅದು ಅಥೆಂಟಿಕೇಶನ್ ಯಾರ ಮನೆಗೆ ಹೋಗಿದ್ದೀವಿ ಅನ್ನೋದನ್ನ ಅವ್ರ ಸಹಿಯನ್ನು ಪಡ್ಕೋಬೇಕು ಸರ್ಕಾರ. ಅವ್ರ ಮನೆ ನಂಬರ್ಗಳನ್ನು ಕೊಡೋದ್ರ ಮುಖಾಂತರ ಸಹಿಯನ್ನು ಪಡ್ಕೊಳ್ಳೋದು ಪಾರದರ್ಶಕವಾಗಿ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ, ನಮ್ಮ ಸಮುದಾಯ ಇದರಲ್ಲಿ ಪಾಲ್ಗೊಳ್ಬೇಕು. ಯಾಕೆಂದ್ರೆ ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯವನ್ನು ನಾವು ಮೂಡಿಸಬಾರ್ದು. ಯಾಕೆಂದ್ರೆ ಸಮುದಾಯದ ಏಕತೆ ಮತ್ತು ಬದುಕಿನ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವೆಲ್ಲ ಕೆಲಸ ಮಾಡ್ಬೇಕಾಗಿರೋದ್ರಿಂದ ಇದು ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊತದೆ. ಯಾಕೆಂದ್ರೆ ಬಜೆಟ್ ಅನ್ನ ಮಾಡ್ಬೇಕಾದ್ರೆ, ಮೀಸಲಾತಿಯನ್ನ ಅವರು ಮಾಡ್ಬೇಕಾದ ಸಂದರ್ಭದಲ್ಲಿ ಇದು ಪ್ರಮುಖ ಪಾತ್ರ ವಹಿಸ್ತದೆ ರಾಜ್ಯ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರದಲ್ಲಿ ಕೇವಲ ಲೋಕಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರಗಳಿಗೆ ಅದು ಅನುಗುಣವಾಗಿರುತ್ತದೆ. ಆದ್ರೆ ರಾಜ್ಯ ಸರ್ಕಾರದಲ್ಲಿ ಯೋಜನೆಗಳನ್ನ ಜಾರಿ ಮಾಡುವಂತದ್ದು ರಾಜ್ಯ ಸರ್ಕಾರದ ಕೈಯಲ್ಲಿರುವುದರಿಂದ ಇವೆಲ್ಲವೂ ನಮ್ಮ ಪೀಳಿಗೆಗೆ ಅದು ಪಡ್ಕೊಳ್ಳುವಂತ ನಾವೆಲ್ಲ ಪ್ರಯತ್ನ ಮಾಡ್ಲಿಕ್ಕೆ ಇದು ಸಹಕಾರಿಯಾಗಿರೋದ್ರಿಂದ ದಯಮಾಡಿ ಕೇಂದ್ರ ಸರ್ಕಾರದ ಪಟ್ಟಿನಲ್ಲಿ ಒಕ್ಕಲಿಗ ಅಂತ ಬಳಸಬೇಕು.
ರೆಸ್ಪೆಕ್ಟ್. ಪ್ರೆಸ್ ಮೀಟ್ ಹಾಂ.
ರಾಜ್ಯ ಸರ್ಕಾರದ ಪಟ್ಟಿಗೆ ಬಂದಾಗ ತಾವೆಲ್ಲ ಒಳಪಂಗಡಗಳ ಜೊತೆಯಲ್ಲಿ ಒಕ್ಕಲಿಗ ಅಂತ ಹೇಳಿ ಬರ್ಸ್ಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಎಲ್ಲ ನಮ್ಮ ರಾಜ್ಯದ ಎಲ್ಲ ನಮ್ಮ ಸಮುದಾಯ ಜಾಗೃತರಾಗಿ ಇದರಲ್ಲಿ ಪಾಲ್ಗೊಂಡು ತಮ್ಮ ಸಮುದಾಯದ ಬಗ್ಗೆ ನೀವೆಲ್ಲ ಸಹಕರಿಸಿದ್ರ ಅಂತ ಹೇಳಿ ನಾನು ನಂಬಿದ್ದೇನೆ. ನಮ್ಗೆಲ್ಲರಿಗೂ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಒಕ್ಕಲಿಗ.